ಇನ್ನೊಂದು ಕಡೆ ಬಿಗ್ ಬಾಸ್ ಕೊನೆಯ ಹಂತಕ್ಕೆ ಬರ್ತದೆ. ಈ ಹಂತದ ಸಮಯದಲ್ಲಿ ಈಗ ಡ್ರೋನ್ ಪ್ರತಾಪ್ ಕೂಡ ಅರೆಸ್ಟ್ ಆಗಿದ್ದಾರೆ. ಏನಾಗಿದೆ ಮತ್ತೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತಿದ್ದೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಾಪ್ ಅವರು ಕ್ಷಮೆ ಕೇಳಬೇಕು ಅಂತ ಹೊರಗಡೆಯಿಂದ ನೋಡಲ್ ಆಫೀಸರ್ ಈ ಬಗ್ಗೆ ಹೇಳಿದ್ದರು. ಸದ್ಯ ಈ ಸಂಬಂಧ ಬಿಗ್ ಬಾಸ್ ತಿಳಿಸಿದ್ದಾರೆ ಅಲ್ವೋ ಗೊತ್ತಿಲ್ಲ. ಆದರೆ ಪ್ರತಾಪ್ ಯಾವುದೇ ಅಧಿಕೃತವಾಗಿ ಸಾರ್ವಜನಿಕವಾಗಿ ಕ್ಷಮೆಯನ್ನು ಬಿಗ್ ಬಾಸ್ ಮನೆಯಿಂದ ಕೂಡ ಕೇಳಲಿಲ್ಲ. ಇದರಿಂದ ರೊಚ್ಚಿಗೆದ್ದಂಥ ಆ ನೋಡಲ್ ಆಫೀಸರ್ ನನ್ನ ಮೇಲೆ ಸುಳ್ಳು ಸುಳ್ಳು ಆಪಾದನೆಯನ್ನು ಮಾಡಿದ್ದಾನೆ. ನಾನು ಹೊಡೆದಿದ್ದೀನಿ, ಬಡ್ದಿದ್ದೀನಿ ಅಂತ ಹೇಳಿದ್ದಾನೆ. ಹಾಗೆಯೇ ತಂಗಿಗೆ ಯಾರು ಮದುವೆ ಆಗ್ತಾರೆ ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ ಅಂತ ಕೇಳಿದ್ದಾನೆ. ಆದರೆ ನಾನು ಏನು ಮಾಡಿಲ್ಲ, ನಾನು ಎಲ್ಲಾದರೂ ಕೂಡ ನಾನು ಸರಿ ಇದ್ದೀನಿ ಅಂತ ಹೇಳಿ ಈತ ಒಬ್ಬರು ಲಾಯರಿಂದ ಈಗ ನೋಟಿಸ್ ಕೂಡ ಕೊಡಲಾಗಿದೆ. ಈ ನೋಟಿಸ್ ಪ್ರಕಾರ ಇನ್ನು ಎರಡು ದಿನಗಳಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಪ್ರತಾಪ್ ಮತ್ತೆ ಕೊನೆಯ ಆ ಕ್ಷಮೆಯನ್ನು ಕೇಳಲೇಬೇಕು. ಸಾರ್ವಜನಿಕವಾಗಿ ನಾನು ಅಂದು ಹೇಳಿದ್ದೆಲ್ಲ ಸುಳ್ಳು, ಜನಗಳಿಗೋಸ್ಕರ ನಾನು ಹೇಳಿದ್ದು, ನಾನು ಬಿಗ್ ಬಾಸ್ ಮನೆ ಉಳ್ಕೊಳ್ಳೋಕ್ಕೋಸ್ಕರ ಹೇಳಿದಂಥ ಸುಳ್ಳು ಇದು ಅಷ್ಟೇ. ನೋಡಲ್ ಆಫೀಸರ್ ಹತ್ರ ತೊಂದರೆ ನಾನು ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಆತನೇ ಹೇಳಬೇಕು. ಇಲ್ಲ ಅಂತಂದರೆ ಮೂರನೇ ದಿನಕ್ಕೆ ನಾವು ನೇರವಾಗಿ ಡಿಫಾಮೇಷನ್ ಕೇಸನ್ನು ಹಾಕಿಸಿ ಈತನನ್ನು ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ. ಬಿಗ್ ಬಾಸ್ ಮನೆಯೊಳಗಿಂದನೇ ಈತ ಅರೆಸ್ಟ್ ಆಗಿ ಹೊರಗೆ ಬರಬೇಕು, ಹಾಗೆ ಮಾಡ್ತೀನಿ ಅಂತ ಈಗ ನೋಡಲ್ ಆಫೀಸರ್ ಈ ಮೂಲಕ ಹೇಳಿದ್ದಾರೆ. ಈ ಮೂಲಕ ಪ್ರತಾಪ್ಗೆ ಮತ್ತೊಂದು ಭೀತಿ ಶುರು.